ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಬೆಳ ಬೆಳಗ್ಗೆನೇ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಆಚೆ ಕೂತ್ಕೊಂಡು ಕಾಫಿ ಕುಡಿಬೇಕು ಅನ್ನಿಸ್ತು. ಕೆಲವೊಂದು ಸತಿ ಆಚೆ ಕೂತ್ಕೊಂಡು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋದಂತೂ ಖಂಡಿತ ಇದ್ದೇ ಇರುತ್ತೆ. ಮಾತಾಡಿಕೊಂಡು ಅದು ಇದು ಚಿಟ್ ಚಾಟ್ ಮಾಡಿಕೊಂಡು ಇರ್ತೀವಿ. ಇವತ್ತಿನ ಬ್ರೇಕ್ಫಾಸ್ಟ್ಗೆ ಬಂದು ಅವರೆಕಾಯಿ ಕಾಲ ಆಗಿರೋದ್ರಿಂದ ಅವರೆಕಾಯಿ ಚಿತ್ರಾನ್ನನ ಮಾಡಿದ್ದೆ. ಎಷ್ಟು ಟೇಸ್ಟಿಯಾಗಿರುತ್ತೆ ಅಂತಂದರೆ ಇದನ್ನು ನಾವು ಟೂ ಟೈಪ್ಸ್ ಮಾಡ್ಬೋದು. ಒಂದು ನಾನು ಇವತ್ತು ತೋರಿಸ್ತಿರೋದು, ಇನ್ನೊಂದು ಮಾಡಿದ್ದೆ, ಬಟ್ ಆದರೆ ಅದನ್ನು ನಾನು ಮತ್ತೊಂದು ವೀಡಿಯೋದಲ್ಲಿ ತೋರಿಸ್ತೀನಿ. ಇದನ್ನು ಟ್ರೈ ಮಾಡಿ, ಖಂಡಿತವಾಗ್ಲೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸಿಂಪಲ್, ವೆರಿ ಸಿಂಪಲ್ ಸ್ಟೆಪ್ಸ್ ಇದಕ್ಕಿರೋದು. ಸ್ವಲ್ಪ ಎಣ್ಣೆನ ನೀವು ಎಷ್ಟು ರೈಸ್ ಬೇಕಾಗುತ್ತೆ ನಿಮಗೆ, ಯೂಶ್ವಲಿ ಚಿತ್ರಾನ್ನ ಮಾಡಬೇಕಾದ್ರೆ ನಿಮ್ಗೆ ಗೊತ್ತಾಗುತ್ತಲ್ಲ, ಅಷ್ಟೇ ಎಣ್ಣೆನ ಬಳಸ್ಕೊಂಡು ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳಿ. ಸಾಸಿವೆ ಹಾಕ್ಕೊಂಡಿದ್ದಾದಮೇಲೆ ಕಡಲೆಬೇಳೆ ಸ್ವಲ್ಪ ಆ್ಯಂಡ್ ಜೀರಿಗೆ. ಇದಕ್ಕೆ ತುಂಬ ಚೆನ್ನಾಗಿರುತ್ತೆ ಜೀರಿಗೆ. ಈ ಚಿತ್ರಾನ್ನಕ್ಕೆ ಜೀರಿಗೆ ಹಾಕಿದಾಗ ನಾನು ಯೂಶ್ವಲಿ ಮಾಮೂಲಿ ಮಾಡೋ ಚಿತ್ರಾನ್ನಕ್ಕೂ ನಾನು ಜೀರಿಗೆ ಹಾಕೇ ಹಾಕ್ತೀನಿ. ನಂಗೆ ಆ ಫ್ಲೇವರ್ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ನೆಕ್ಸ್ಟ್ ಬಂದು ಸ್ವಲ್ಪ ಈರುಳ್ಳಿನ ಹಾಕ್ಕೊಂಡು ಸ್ವಲ್ಪ ಈರುಳ್ಳಿ ಹಾಕ್ಕೊಳ್ಳಿ. ಏನಕ್ಕೆ ಅಂತಂದರೆ ಒಂದು ಗಡ್ಡೆ ಅಥವಾ ಎರಡು ಗಡ್ಡೆ ಹಾಕ್ಕೊಳ್ಳಿ. ನಂಗೆ ತುಂಬ ಇಷ್ಟ ಆಗುತ್ತೆ ಈರುಳ್ಳಿ ಇದ್ದರೆ, ಹಾಗಾಗಿ ಈರುಳ್ಳಿನ ಹಾಕೋತಾ ಇದ್ದೀನಿ. ಇದಕ್ಕೆ ಆದಷ್ಟು ನಾವು ಹಸೆ ಮೆಣಸಿನ್ಕಾಯಿಯನ್ನೇ ಬಳಸಬೇಕಾಗತ್ತೆ. ಒಣಗಿದ ಮೆಣಸಿನ್ಕಾಯಿಗಿಂತ ಹಸಿ ಮೆಣಸಿನ್ಕಾಯಿ ತುಂಬಾ ಟೇಸ್ಟ್ ಕೊಡುತ್ತೆ. ನಂಗೆ ವಾಯ್ಸ್ ಓವರ್ ಕೊಡ್ತಿದ್ರೇ ಇನ್ನೂ ತಿನ್ನಬೇಕು ಅನ್ನಿಸ್ತಿದೆ, ಅಷ್ಟು ಚೆನ್ನಾಗಿತ್ತು ಅವತ್ತು ಮಾತ್ರ. ಅವತ್ತು ಮಾತ್ರ ಅಂತಲೇ ಅಲ್ಲ, ಯಾವಾಗಲೂ ಚೆನ್ನಾಗಿರತ್ತೆ ಅದು. ಈ ರೆಸಿಪಿನ ಖಂಡಿತವಾಗ್ಲೂ ಟ್ರೈ ಮಾಡಿ. ಆ್ಯಂಡ್ ನೆಕ್ಸ್ಟ್ ಬಂದು ನಾನು ಅವರೆಕಾಳನ್ನು ಸುಲ್ದಿ ಇದ್ದಿಕ್ಕಿ ಇಟ್ಕೊಂಡಿದ್ದೆ. ಅದನ್ನು ಒಂದು ವಿಸಿಲ್ ಕೂಗಿಸ್ಕೊಂಡು ಕುಕ್ಕರಲ್ಲಿ ಹಾಕಿ ಒಂದು ವಿಸಿಲ್, ಸಾಲ್ಟ್ ಏನು ಹಾಕೋ ಅವಶ್ಯಕತೆ ಇಲ್ಲ. ಒಂದು ಸ್ವಲ್ಪ ಎಣ್ಣೆನ ಬಿಟ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಸ್ವಲ್ಪ ನೀರು ಹಾಕಿ ಕೂಗಿಸಿ ಇಟ್ಕೊಳ್ಳಿ. ನೆಕ್ಸ್ಟ್ ಬಂದು ಇದರೊಳಗಡೆ ಶಿಫ್ಟ್ ಮಾಡಿಕೊಂಡು ನೀರನ್ನೆಲ್ಲ ಸೋದಿಸ್ಬಿಟ್ಟು ಅವರೆಕಾಳು ಮಾತ್ರ ಇದ್ರೊಳಗಡೆ ಹಾಕ್ಕೊಂಡು ಎಷ್ಟು ಬೇಕೋ ಉಪ್ಪು ಅಷ್ಟನ್ನು ಹಾಕ್ಕೋಬೇಕಾಗುತ್ತೆ. ನೆಕ್ಸ್ಟ್ ನೀವು ಹಾಕಬೇಕಾಗಿರೋದು ಅರ್ಶಿಣದ ಪುಡಿ. ಅರ್ಶಿಣದ ಪುಡಿ ಆ್ಯಸ್ ಯೂಶುವಲ್ ಚಿತ್ರಾನ್ನಕ್ಕೆ ನೀವು ಹೇ ಏನು ಮೆಷರ್ಮೆಂಟ್ ಮೇಲೆ ಬಳಸ್ತೀರಾ ನೋಡಿ, ಅದೇ ಮೆಷರ್ಮೆಂಟ್ ಮೇಲೇ ಬಳಸಿ. ಇದಕ್ಕೇನು ಎಕ್ಸ್ಟ್ರಾ ಹಾಕಬೇಕಾ ಅಥವಾ ಕಡಿಮೆ ಹಾಕಬೇಕಾ ಅನ್ನೋದಾದರೆ ಆ ಥರ ಎಲ್ಲ ಏನೂ ಇಲ್ಲ. ಸೇಮ್ ಚಿತ್ರಾನ್ನ ಥರನೇ ನೀವು ಇದಕ್ಕೆ ಈರುಳ್ಳಿನ ಹಾಕ್ಬಿಟ್ಟು ಲಾಸ್ಟಲ್ಲಿ ಕೊತ್ತಂಬರಿ ಸ್ವಲ್ಪ ಆದಷ್ಟು ಜಾಸ್ತಿ ಹಾಕ್ಕೊಳ್ಳಿ, ಇನ್ನೂ ಚೆನ್ನಾಗಿರತ್ತೆ ಕೊತ್ತಂಬರಿ ಜಾಸ್ತಿ ಹಾಕಿದ್ರೆ. ಲಾಸ್ಟಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಒಂದು ಮಿಕ್ಸ್ ಕೊಡಿ, ಓಕೆನಾ. ಅದಾದಮೇಲೆ ಕರ್ಬೇವು ಹಾಕಬೇಕಾಗಿತ್ತು, ನಾನು ಮರ್ತು ಬಿಟ್ಟಿದ್ದೆ ಕರ್ಬೇವು ಹಾಕೋದು. ಇಷ್ಟು ಮಾತ್ರ ಎತ್ತಿಟ್ಕೊಂಡಿದ್ದೆ, ಆಮೇಲೆ ಏನಾಯಿತೋ ಗೊತ್ತಿಲ್ಲ, ಮರ್ತೋಗ್ಬಿಟ್ಟಿದ್ದೀನಿ. ಕೊಬ್ಬರಿನ ಚೆನ್ನಾಗಿ ಹಸಿ ಕೊಬ್ಬರಿನ ಚೆನ್ನಾಗಿ ತುರಿದಿಟ್ಕೊಳ್ಳಿ. ತುರಿದಿ ತುರಿದಿರೋಂಥ ಕೊಬ್ಬರಿನ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ ಇದಕ್ಕೆ.
ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಕೊಬ್ಬರಿ ಏನಪ್ಪ ಅದು ಕರಿಬೇವನ್ನ ಮರ್ತೋಗಿದ್ದ ಕಾರಣ ಮತ್ತೊಂದು ಸತಿ ಸ್ವಲ್ಪ ಒಂದು ಸ್ಪೂನ್ ಆಗಷ್ಟು ಎಣ್ಣೆನ ಹಾಕ್ಕೊಂಡು ನಾನು ಮತ್ತೆ ಒಗ್ಗರಣೆ ಕೊಟ್ಕೊಂಡು ಇದರೊಳಗಡೆ ಸೇರಿಸ್ಕೋತೀನಿ. ಏನು ಡಿಫ್ರೆನ್ಸ್ ಆಗಲ್ಲ, ಬಟ್ ಆದರೆ ನಾನು ಮರ್ತೋಗ್ಬಿಟ್ಟೆ ಅಷ್ಟೇ, ನೀವು ಮರಿಬೇಡಿ. ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡಿ ನಾವು ಸ್ವಲ್ಪ ಸ್ವಲ್ಪನೇ ಗೊಜ್ಜು ಎಷ್ಟು ಬೇಕಾಗುತ್ತೋ ನಮ್ಗೆ ಅಷ್ಟನ್ನು ಮಿಕ್ಸ್ ಮಾಡಿಕೊಂಡು ನಾವು ಬಿಸಿ ಬಿಸಿ ಅನ್ನದ ಜೊತೆ ತಿಂದರೆ ಅಂತೂ ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ, ಆದಷ್ಟು ಬೆಳೆದಿರೋ ಅಕ್ಕಿ ಅಥವಾ ರೇಷನ್ ಅಕ್ಕಿ ಅಥವಾ ಹಂಸ ಅಕ್ಕಿ ಅಂತ ಬರುತ್ತಲ್ಲ, ನಮ್ಮನೇಲಿ ಹಂಸ ಅಕ್ಕಿನೇ ತಿನ್ನೋದು. ಆ್ಯಂಡ್ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಂಡು ಮಾಮೂಲಿ ಆ್ಯಸ್ ಯೂಶ್ವಲ್ ಹೇಗೆ ರೈಸ್ ಮಾಡ್ತೀರೋ ಅದೇ ಥರನೇ ಮಾಡಿಕೊಂಡು ಅದ್ರ ಜೊತೇಲಿ ತಿನ್ನಿ ಬಿಸಿ ಬಿಸಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತುಂಬ ತುಂಬ ಚೆನ್ನಾಗಿರುತ್ತೆ. ಖಂಡಿತವಾಗ್ಲೂ ನೀವು ಈ ರೆಸಿಪಿನ ಟ್ರೈ ಮಾಡಲೇಬೇಕು. ಆಲ್ರೆಡಿ ಮಾಡ್ತಿರೋರಿಗೆ ಗೊತ್ತಿರುತ್ತೆ ಇದ್ರ ಬಗ್ಗೆ, ತುಂಬ ಚೆನ್ನಾಗಿ ಗೊತ್ತಿರುತ್ತೆ, ಕೆಲವೊಬ್ಬರಿಗೆ ಗೊತ್ತಿರಲ್ಲ. ಹಾಗಾಗಿ ಈ ರೆಸಿಪಿನ ತೋರಿಸ್ಬೇಕು ಅನ್ನಿಸ್ತು, ತೋರಿಸ್ತಾ ಇದ್ದೀನಿ ಅಷ್ಟೇನೆ. ಅನ್ನ ಬಿಸಿ ಬಿಸಿ ಇದ್ದಂಗೆ ಕಲ್ಸೋಕೆ ಹೋದರೆ ಸ್ವಲ್ಪ ಮುದ್ದೆ ಥರ ಆಗಿಬಿಡತ್ತೆ. ಆದಷ್ಟು ಒಂದು ಸ್ವಲ್ಪ ಹಾರಿದಾದಮೇಲೆ ಕಲಿಸ್ಕೊಳ್ಳಿ. ಏನಕ್ಕೆ ಅಂತಂದರೆ ಹೇಮಂತ್ ಅವ್ರ ಕೆಲ್ಸಕ್ಕೆ ಟೈಮ್ ಆಗಿಬಿಟ್ಟಿತ್ತು, ಹಾಗಾಗಿ ನಾನು ಬೇಗ ಬೇಗ ಹಾಗೇನೆ ಬಿಸಿ ಬಿಸಿ ಅನ್ನದಲ್ಲೇ ಮಿಕ್ಸ್ ಮಾಡಿದೆ. ನಾನು ಸ್ವಲ್ಪ ಅರ್ಶಿನದ ಪುಡಿನೂ ಕಡಿಮೆ ಹಾಕ್ಬಿಟ್ಟಿದ್ದೆ. ಇನ್ನೂ ಸ್ವಲ್ಪ ಬೇಕು ಅಂತಂದರೆ ನೀವು ಇನ್ನೂ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು, ಅದೇನು ತೊಂದರೆ ಇಲ್ಲ. ಗೊಜ್ಜು ಮಾಡಬೇಕಾದ್ರೆ ನಿಮ್ಗೆ ಯೂಶ್ವಲಿ ಚಿತ್ರಾನ್ನ ಮಾಡೋದು ಗೊತ್ತಿರುತ್ತಲ್ಲ, ಹಾಗಾಗಿ ನೀವು ಎಷ್ಟು ಅರ್ಶಿನ ಸೇರಿಸ್ಕೋತೀರೋ ಅಷ್ಟನ್ನು ಸೇರಿಸ್ಕೊಳ್ಳಿ ಅಷ್ಟೇನೆ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಹೇಮಂತ್ ಅವ್ರಿಗೆ ಉಪ್ಪಿನಕಾಯಿ ಇಲ್ಲದೆ ಅವ್ರು ಊಟನೇ ಮಾಡಲ್ಲ, ಹಾಕ್ಕೊಟ್ಟೆ.
shuki ಇತ್ತೀಚೆಗೆ ಅಂತೂ ಹೈ ಚೇರ್ ಮೇಲೆ ಕೂತ್ಕೊಂಡು ಊಟ ಮಾಡೋದ್ರಲ್ಲಿ ತುಂಬಾ ಎಂಜಾಯ್ ಮಾಡ್ತಾಳೆ. ಹಾಗಾಗಿ ಇನ್ನೊಂದನ್ನು ಪರ್ಚೇಸ್ ಮಾಡಿದೆ. ಅದನ್ನು ನಿಮ್ಮ ಜೊತೆನೂ ಇದು ರಿವ್ಯೂ ರೀತಿಯಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ. ಇದನ್ನು ನಾವು ಫೋರ್ ಇನ್ ಒನ್ ಟೇಬಲ್ ಆಗಿ ನಾವು ಕನ್ವರ್ಟ್ ಮಾಡ್ಕೋಬೋದು. ಫಸ್ಟ್ ಒನ್ ಬಂದು ನಾವು ಡೈನಿಂಗ್ ಟೇಬಲ್ ಅನ್ ಡೈನಿಂಗ್ ಟೇಬಲ್ಗೆ ಫಿಕ್ಸ್ ಮಾಡ್ಕೋಬೋದು. ನಾವು ಊಟ ಮಾಡಬೇಕಾದ್ರೆ ಮಕ್ಕಳು ನಮ್ಮ ಜೊತೆಲಿ ಕೂತ್ಕೊಂಡು ಊಟ ಮಾಡಬೇಕಂತೆ. ಆಗ ನಾವು ಹೇಗೆ ತಿಂತೀವಿ, ಏನೆಲ್ಲ ತಿಂತೀವಿ ಅನ್ನೋದನ್ನ ಅವರು ಕೂಡ ಆಸೆಪಟ್ಟು ಎಲ್ಲ ಊಟ ಮಾಡೋಕ್ಕೆ ತುಂಬಾ ಇಂಟ್ರೆಸ್ಟ್ ತೋರಿಸ್ತಾರೆ ಅಂತ ದೊಡ್ಡವರು ಹೇಳ್ತಾರೆ. ಅದನ್ನು ನಾವು ಕೂಡ ಫಾಲೋ ಮಾಡಬೇಕಲ್ವ. ಹಾಗಾಗಿ ಡೈನಿಂಗ್ ಟೇಬಲ್ ಮೇಲೆ ನಾವು ಯಾವತ್ತೇ ಊಟ ಮಾಡಬೇಕಾದ್ರೂ shukiಗೂ ಟೇಬಲ್ನ ಫಿಕ್ಸ್ ಮಾಡ್ತೀವಿ. ಅವಳ ಹೈ ಚೇರ್ನು ಫಿಕ್ಸ್ ಮಾಡಿದಾಗ ಅವಳಾಗ ಅವಳೇ ಊಟ ಮಾಡೋಕ್ಕೆ ತುಂಬಾ ಇಷ್ಟಪಡ್ತಾಳೆ. ಇತ್ತೀಚೆಗೆ ಅಂತೂ ಅವಳೇ ನೀರು ಕುಡಿಬೇಕು, ಅವಳೇ ಊಟ ಮಾಡಬೇಕು, ಎಲ್ಲನೂ ಕೂಡ ಅವಳೇ ಮಾಡ್ಕೋಬೇಕು ಅಂತ ತುಂಬಾ ಪ್ರಯತ್ನ ಪಡ್ತಾಳೆ. ಆ್ಯಂಡ್ ಇದರಲ್ಲಿ ಸೇಫ್ಟಿ ಬೆಲ್ಟು ಕೂಡ ಕೊಟ್ಟಿರೋದ್ರಿಂದ ನಾವು ಭಯಪಡೋ ಅವಶ್ಯಕತೆ ಇರಲ್ಲ, ಆರಾಮಾಗಿ ಕೂತ್ಕೊಂಡು ಊಟ ಮಾಡ್ತಾರೆ. ಸೆಕೆಂಡ್ ಒನ್ ಬಂದು ನಾವು ಈ ಥರ ಸ್ಟಡಿ ಟೇಬಲ್ ಆಗಿ ಆ್ಯಂಡ್ ಪ್ಲೇ ಟೇಬಲ್ ಆಗಿ ಕೂಡ ಕನ್ವರ್ಟ್ ಮಾಡ್ಕೋಬೋದು. ಮುಂದ್ಗಡೆ ನಮಗೆ ಈ ಥರ ಎರಡು ಕಪ್ ರೀತಿಲಿ ಕೊಟ್ಟಿರ್ತಾರೆ, ಸೊ that ಏನೇ ಎಕ್ಸ್ಟ್ರಾಸ್ ಇದ್ರು ಪೆನ್ಸ್ ಆಗಿರ್ಬೋದು, ಏನೇ ಟಾಯ್ಸ್ ಆಗಿರ್ಬೋದು ಅದರೊಳಗಡೆ ಹಾಕ್ಕೋಬೋದು. ಪೇರೆಂಟ್ಸ್ ಮುಂದೆ ಕೂತ್ಕೊಂಡು ಮಕ್ಕಳ ಜೊತೆ ಫೇಸ್ ಟೈಮ್ನ ಕೊಡ್ಬೋದು. ಯಾಕಂತಂದರೆ ನಾವು ಮುಖ ಮುಖವಾಗಿ ನಾವು ಯಾವತ್ತೂ ಮಕ್ಕಳ ಜೊತೆ ಕಾನ್ವರ್ಸೇಷನ್ ಮಾಡ್ತೀವೋ ಆಗ ಮಕ್ಕಳು ತುಂಬಾ ನಮ್ಮನ್ನು ಆಸೆ ಪಡ್ತಾರೆ, ನಮ್ಮ ಜೊತೆ ತುಂಬಾ ಇರೋಕ್ಕೆ ಇಷ್ಟಪಡ್ತಾರೆ. ಮಮ್ಮ ಮಾತಾಡು ಅಂತ ಹೇಳಿ ಕೇಳ್ತಾಳೆ ಅವಳು, ಅದೇನು ಇದೇನು ಇದೇನು ಅದೇನು ಅಂತ ಎಷ್ಟು ಕ್ವೆಶ್ಚನ್ ಮಾಡ್ತಾಳೆ. ನಾನು ಆದಷ್ಟು shuki ಜೊತೆ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಸೆಕೆಂಡ್ ಒನ್ ಬಂದು ನಾವು ಈ ಥರ ಹೈ ಚೇರ್ ರೀತಿಯಾಗೂ ಕೂಡ ಕನ್ವರ್ಟ್ ಮಾಡ್ಕೋಬೋದು. ಅವಳು ಹಂಗೇನೆ ಕುತ್ಕೊಳ್ಳೋದು ಹೈ ಚೇರಲ್ಲಿ, ಕಾಲು ಕೆಳಗಡೆ ಬಿಟ್ಟು ಕುತ್ಕೊಳ್ಳಲ್ಲ ಅವಳು, ಕಾಲನ್ನ ಜೊತೆಯಲ್ಲಿ ಇಟ್ಕೊಂಡು ಹಂಗೆ ಮೇಲೆ ತಕ್ಕೊಂಡು ಕುತ್ಕೋತಾಳೆ. ಇನ್ ಕೇಸ್ ಮಕ್ಕಳೇನಾದರೂ ಕಾಲು ಕೆಳಗಡೆ ಇಟ್ಕೊಂಡು ತಿನ್ನೋರಾದರೆ ಮಕ್ಕಳ ಕಾಲ್ಗೂ ಸಪೋರ್ಟ್ ಇರೋ ಥರ ಹೈ ಚೇರ್ ಅದು. ಸೊ that ನಾವು ಕೂಡ ಮಕ್ಕಳ ಮುಂದೆ ಕೂತ್ಕೊಂಡು ಮಕ್ಕಳಿಗೆ ಊಟ ಮಾಡಿಸ್ಬೋದು. ಫೋರ್ತ್ ಒನ್ ಬಂದು ಈ ಥರ ಸ್ಮಾಲ್ ಚೇರ್ ಆಗಿ ನಮಗೂ ಕಂಫರ್ಟಬಲ್ ಆಗಿ ಕೆಳಗಡೆ ಕೂತ್ಕೊಂಡು ಮಕ್ಕಳಿಗೆ ಊಟ ಮಾಡಿಸ್ಬೋದು. ಅಥವಾ ಏನೇ ಸೇಫ್ಟಿ ಮೆಷರ್ಸ್ ಆಗಿ ನಾವೇನೇ ಕೆಲಸ ಮಾಡ್ತಿದ್ರು ಕೂಡ ಇದರಲ್ಲಿ ಕೂರಿಸ್ಬಿಟ್ಟು ನಾವು ಕೆಲಸ ಮಾಡ್ಕೋಬೋದು. ಧೈರ್ಯ ಇರುತ್ತೆ, ಎಲ್ಲೂ ಬೀಳಲ್ಲ ಅಂತ ಹೇಳಿ, because safety belt ಕೊಟ್ಟಿರೋದ್ರಿಂದ. ನನ್ನ ಕಡೆಯಿಂದ ಹಂಡ್ರೆಡ್ ಪರ್ಸೆಂಟ್ ರೆಕಮೆಂಡಬಲ್ ಪ್ರಾಡಕ್ಟ್ ಅಂತ ಹೇಳ್ಬೋದು. ಇಂಟ್ರೆಸ್ಟ್ ಇರೋರು ಚೆಕ್ ಮಾಡಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಯಾವುದಕ್ಕೂ ಲಿಂಕನ್ನು ಕೊಟ್ಟಿರ್ತೀನಿ. ಅಮೆಝಾನ್ ಮತ್ತು ಫ್ಲಿಪ್ಕಾರ್ಟಲ್ಲಿ ಕೂಡ ಅವೈಲಬಲ್ ಇದೆ, ಅಥವಾ ನೀವು LuvLap ಡಾಟ್ ಕಾಮಲ್ಲಿ ಕೂಡ ಚೆಕ್ ಮಾಡ್ಬೋದು.
ತಲೆ ಇಟ್ಟು ಬಿಸಾನ ಮಾಡ್ಬಿಡ್ತೀನಿ ಹಿಂಗಿಲ್ಲ. ಬಾಯ್ಕ
ನಾವು ಕಾಣಿಸ್ತಾ ಇದ್ದೀರಾ? ನಾವು ಕಾಣಿಸ್ತಾ ಇದ್ದೀರಾ? ಚೆನ್ನಾಗಿದ್ದೀರಾ? ಆ ನೀನ್ ಬೇಡ ಹೋಗ್, ನೀನ್ ಬೇಡ ಹೋಗ್.
ಬಾಯ್ ಆಡೋಣ. ಬಾಯ್ ಅದಕ್ಕೆ ನೀನು ಬೇಕು.
ಅದೇ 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 ಅದೇ. ಒಂಚೂರು ತಿಕ್ಕು, ಚೆನ್ನಾಯ್ತಾ? ಚೆನ್ನಾಗೈತಾ?
ಚೆನ್ನಾಗೈತಮ್ಮ.
ಅದನ್ನ ಹೇಳಕ್ ಎಷ್ಟು ಹಿಂದೆ ಮುಂದೆ ನೋಡ್ತೀಯ ನೋಡಿ ನೋಡಿ ನೋಡ್ರಿ. ಪಪ್ಪ ನಂಗೆ ತಿನ್ಸ್ತಾರೆ ನೋಡಿ.
ಕೈಯೇ
ಎಲ್ಲ ಇನ್ನೊಂದು ತಿನ್ಸು.
ಪಪ್ಪು ಐತೆ ನೋಡ್ತೀನಿ. ತಿನ್ನು, ಇನ್ನೂ ತಿನ್ನಿ. ಪಪ್ಪು ತಿಂತ್ಯಾ?
ಇಲ್ಲ, ಪಪ್ಪ ತಿನ್ಸಿದ್ದು ಇಲ್ಲ ನೋಡಿ.
ಬೇರೆ ಪಪ್ಪು.
ಚೆನ್ನಾಯ್ತಾ? ಸೂಪರ್.
ಭುವಿಕ್ಷ ಸ್ಕೂಲಿಂದು ಆ್ಯನ್ಯುವಲ್ ಡೇ ಇತ್ತು, ಹಾಗಾಗಿ ರೆಡಿ ಮಾಡಿಬಿಡು ಅಂತ ಅವ್ರ ಮಮ್ಮಿ ಹೇಳಿದರು. ಸರಿ, ಅವಳು ಬಂದಿದ್ಲು, ನೀಟಾಗಿ ರೆಡಿ ಮಾಡಿಬಿಟ್ಟು ತುಂಬಾ ಕ್ಯೂಟಾಗಿ ಕಾಣಿಸ್ತಿದ್ಲು. ಅವಳಿಗೆ ಇಷ್ಟ, ನನಗೊಬ್ಳಿಗೇನೆ ಅವಳು ಭಯ ಪಡೋದು ಅಂತಂದರೆ ನಾನು ಹೇಳಿದ್ದೆಲ್ಲ ಕೇಳ್ತಾಳೆ, ಬೇರೆ ಯಾರು ಅವ್ರ ಮಮ್ಮ ಹೇಳಿದ್ದು ಕೇಳಲ್ಲ. ಅವ್ರ ಅಪ್ಪ ಅವರಪ್ಪ ಅಂದರೆ ಸ್ವಲ್ಪ ಭಯ ಇರುತ್ತೆ, ಇನ್ನು ಯಾರು ಹೇಳಿದ ಮಾತು ಕೇಳೋದೇ ಇಲ್ಲ ಅವಳು. ಹಾಗಾಗಿ ನಾನು ಮಾಡಿದ್ದೆಲ್ಲ ಮಾಡಿಸ್ಕೋತಾಳೆ ಸೈಲೆಂಟಾಗಿ. ನಮ್ಮ shuki ಅಂತೂ ಹಿಡಿಯೋಕ್ಕೆ ಆಗ್ತಾಯಿಲ್ಲ ನಮ್ಮ shukiನ.
ಹೀಗೆ
ಅಲ್ಲ ತೋರಿಸ್ರಿ ಹೆಂಗೆ ಹಾಕೋರು.
ಕಟ್ ಸುಮ್ಮನೆ ಕಟ್ಟು, ಗಂಟು ಕಟ್ಟು ಗನ.
ಹೌದಾ?
ಈಗ ಇಲ್ಲಿ ಇಲ್ಲಿ ಕೆಳಗಡೆ ಕಟ್ಬಿಡು.
ಈ ನಾವು ಮಾರ್ಚ್ ಫಾಸ್ಟ್ಗಳದಾಗೆಲ್ಲ ಮಾಡಿ
ನಂಗೆ ಕಟ್ಟಾಕ
ನೋಡಿ, ಹಿಂಗ ಗಂಟು ಒಂಥರ ಫ್ಲವರ್ ಥರ.
ಮೇಲೇನೆ ಕಟ್ಟಿರೋದು, ಸೈಡಾಗಿ ಕಟ್ಟಬೇಕು, ಸೈಡ್ ಸೈಡಾಗಿ
ಹೆಂಗೋ ತೋರಿಸ್ತಿದ್ದಾರೆ. ಅವತ್ತು ಸುಮ್ಮನೆ ಅವ್ರು ತೋರಿಸಿದ್ದು.
ಇದಕ್ಕೆ ಚಪ್ಪಲಿ ಕೊಟ್ಟಾರ ರಶು?
ಎಲ್ಲೋ ನೋಡು ಮಶುಗಳು.
ಅವರೇ ಕೊಟ್ಟಿರೋದಾ ಇಲ್ಲ ನೀವು ತಗೊಂತೀರ?
ಹ್ಞೂ
ಇದಕ್ಕೊಂದು ಪಿನ್ನ ಹೊಡೆದು ಬಿಡ್ಬೋದಾಯಿತು ಅಲ್ಲ?
ಸ್ಟ್ಯಾಪ್ಲರ್
ಹ್ಞೂ ಹಿಂಗೆ ಬಿಡ್ಬೇಕು ಅನ್ಸ್ತೈತೆ.
ಇದು ಬರ್ತದಿದೆ.
ಚಿಕ್ಕದಾಗಿ ನಾಟ್ ಮಾಡ್ತೀನಿ
ಅವ್ರು ಹೆಂಗೆ ಬೇಕು ಹಂಗೆ ಹಾಕೊಂಡ್ಲಿ ಬಿಡು ಅಷ್ಟೆ.
ಅಷ್ಟೆ.
ಆ್ಯಕ್ಚುಲಿ ಹಂಗೆ ಚೆನ್ನಾಗಿರ್ತೈತೆ.
ಹಿಂಗೆ ಚೆನ್ನಾಗಿತ್ತು, ನಾಟ ಚೆನ್ನಾಗಿತ್ತು.
ಹ್ಞೂ.
ಹ್ಞೂ ನೋಡ್ದಾ ಬಾಬಿ ಗರ್ಲ್.
ಏನೋ ಏನೋ ಬಟ್ಟೆ ಏನೋ ಇಕ್ಕಿ.
ನೋಡಿದ್ರಲ್ಲ shuki ಹೆಂಗೆ ಹಠ ಮಾಡ್ತಿದ್ದಾಳೆ ಅಂತ ಹೇಳಿ. ಏನೇ ಹೇಳಿದ್ರು ಕೂಡ ಅವಳು ಕೇಳಕ್ಕೆ ರೆಡಿನೇ ಇಲ್ಲ. ಅವಳನ್ನೂ ಹಾಗೆ ಫೈನಲಿ ನಾವು ಹಾಗೆ ರೆಡಿ ಮಾಡಿಬಿಟ್ಟು ಕರ್ಕೊಂಡೋಗ್ಬೇಕಾಯ್ತು. ನೀವು ಮುಂದೆ ನೋಡ್ಬೋದು, ವೀಡಿಯೋದಲ್ಲೇ ನಾನು ಆ್ಯಡ್ ಮಾಡಿದ್ದೀನಿ. ಎಷ್ಟು ಹಠ ಮಾಡಿದ್ಲು ಅಂತಂದರೆ ಅವಳಿಗೆ ಹೊಟ್ಟೆ ಕಿಚ್ಚಾಗ್ಬಿಡ್ತು full. For the first time ನಾನು ನೋಡಿದ್ದು shuki ಅಷ್ಟು ಹೊಟ್ಟೆ ಕಿಚ್ಚು ಪಟ್ಟಿದ್ದಂದರೆ ಇದೇ ವಿಷಯಕ್ಕೆ ಅಂತ ಅನ್ಸುತ್ತೆ. ಅವಳಿಗೆ ಮಾತ್ರ ಅಷ್ಟೆಲ್ಲ ರೆಡಿ ಮಾಡ್ತಾಯಿದ್ರೆ ಅವಳ ಕೈಯಲ್ಲಿ ಆಗ್ತಾಯಿಲ್ಲ, ಸಂಕಟ ದುಃಖಿಸಿ ದುಃಖಿಸಿ ಅಳ್ತಾ ಇದ್ಲು ಅವಳು. ಒಂಥರ ಮಜಾ ಇತ್ತು ಆ್ಯಕ್ಚುಲಿ ಅವಳು ಹಂಗೆ ಆಡ್ತಾ ಇದ್ದಿದ್ದು. ಸ್ಕೂಲ್ಗೆ ಹೋಗ್ತೀಯಾ ಅಂತಂದರೆ ಊ
ಅಳ್ತಾ ಇರೋದು
ಏನಕ್ಕೆ ಇಂಥ ಫ್ರಾಕ್ ಬೇಕಾ? ಇಂಥ ಫ್ರಾಕ್ ಬೇಕಾ shuki? ಅಂಥದ್ದು ಬೇಕಾ? ಹೀಗೆ ಏನು ಮಾಡ್ಬೇಕು? ಮೇಕಪ್ ಮಾಡಬೇಕಾ? ಹೊಟ್ಟೆ ಕಿಚ್ಚು ಬಂದ್ಬಿಟ್ಟಿದೆ ಅವಳಿಗೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಭುವಿಕ್ಷಂಗ್ ಮಾಡಿದ್ದಕ್ಕೆ. ತಗ, ಇಂದ ಡ್ರೆಸ್ ಹಾಕ್ತೀನಿ. ಇಂದ ನಿಂಕು ಮೇಕಪ್ ಮಾಡ್ಲಾ? ಹ್ಞೂ, ಮಾಡ್ತೀನಿ ನಾನು. ತಿರುಗು. ತಿರು. ಸ್ಯಾಂಡಲ್ಸು ಸಾಕ್ಸ್ ಎತ್ಕೊತೀನಿ.
ಮೇಕಪ್ಪು ಮಾಡಿಸ್ಕೊಂಡು ಸಾಕ್ಸ್ ಹಾಕಿ ನಂಗೆ ಪಿಂಕ್ ಕಲರೇ ಬೇಕು, ಪಿಂಕ್ ಕಲರೇ ಬೇಕು. ಸದ್ಯಕ್ಕೆ ಎಲ್ಲನೂ ಪಿಂಕ್ದಿತ್ತು, ಹಾಗಾಗಿ ನಾನು ಅದನ್ನೆಲ್ಲ ಹಾಕಿ ರೆಡಿ ಮಾಡಿದೆ. ಮೇಕಪ್ ಮಾಡಬೇಕು ನನಗೆ, ಕೈಗೂ ಬೇಕು, ಕೈಗೆ ಹಾಕ್ಕೊಂಡಿದ್ರಲ್ಲ ಹಗ್ಗ ಹಗ್ಗ ಅದು ಬೇಕು ನಂಗೆ ಅಂಥೇಳಿ ಅದು ಇದು ಏನೇನೋ ಮಾಡಿದೆ ನಾನು, ಮರ್ಸೋಕ್ಕೆ ಏನೇನೋ ಮಾಡಿದೆ, ಕೇಳಿಲ್ಲ ಅವಳು. ಅದು ಇದು ಅಂತ ಹುಡುಕ್ತಾ ಇದ್ದಾಳೆ. ಆ್ಯಂಡ್ ಫೈನಲಿ ಎಲ್ಲ ರೆಡಿ ಮಾಡಿಬಿಟ್ಟು ಕಣ್ಮೇಲೆನೂ ಹಾಕಬೇಕು ಅಂತೇಳಿ ಹಾಕಿಸ್ಕೊಂಡ್ಲು. ನಂಗೆ ಇಲ್ಲಿ ಎಲ್ಲ ಹಾಕ್ತಲ್ಲ ಅಕ್ಕ ಅಕ್ಕ ಅದೇ ಥರ ಬೇಕು ಅಂತ ಹೇಳ್ಬಿಟ್ಟು ಕಣ್ಮೇಲೆ ನಾನು ಏನೋ ಲಿಪ್ಸ್ಟಿಕ್ ಎಲ್ಲ ಉಜ್ತಾ ಇದ್ರೆ ಅವಳು ಪ್ಯಾಲೆಟ್ ಎತ್ತಿ ಕೊಡ್ತಾ ಇದ್ದಾಳೆ, I shadow palette ಹಂಗೆ ಇದರಲ್ಲೇ ಹಾಕಬೇಕು ಅಂತೇಳಿ ಹಾಕಿಸ್ಕೊಂಡ್ಲು.
ರೆಡಿ ಆಗಿ ನನಗೂ ಕೂಡ ವೆಯ್ಟ್ ಮಾಡಿಲ್ಲ, ಆಚೆ ಹೋಗಿ ಅವಳು ಕಾಯ್ತಾ ಇದ್ದಾಳೆ. ಹೋಗ್ಬೇಕೀಗ, ಹೋಗ್ಬಿಟ್ಟು ಬರೋದು.
ಬೇಗ ಬೇಗ ರೆಡಿ ಎಲ್ಲ ಆಗಿಬಿಟ್ಟು ಮತ್ತೆ shukiನೂ ಹೋಗಬೇಕು ಸ್ಕೂಲ್ ಹತ್ರ ಅಂತ ತುಂಬಾ ಹಠ ಮಾಡ್ತಿದ್ಲು. ಸರಿ ಹೋಗೋಣ ಅಂತ ಅಂದ್ಬಿಟ್ಟು ಅವ್ರ ಜೊತೆಲೇ ಹೋದ್ವಿ. ಹೋಗಿ ಒಂದು ಸ್ವಲ್ಪ ಡ್ಯಾನ್ಸ್ಗಳು ಅದು ಇದು ಎಲ್ಲ ನೋಡೋಷ್ಟ್ರಲ್ಲಿ ಭುವಿಕ್ಷನ್ ಡ್ಯಾನ್ಸ್ ಬರೋಷ್ಟ್ರಲ್ಲಿ ರಾತ್ರಿನೇ ಆಗ್ಬಿಡ್ತು. ಬಟ್ ಆದರೆ ಒಂದು ಒಳ್ಳೊಳ್ಳೆ ಮೆಸೇಜ್ ಕೊಟ್ಟಿದ್ರು, ಚಿಕ್ಕ ಮಕ್ಕಳನ್ನ ಇಟ್ಕೊಂಡು ಮೊಬೈಲ್ಸ್ ಎಲ್ಲ ಯೂಸ್ ಮಾಡಿದ್ರೆ ಏನಾಗುತ್ತೆ, ಏನೇನೋ ತುಂಬಾ ಮೆಸೇಜಸ್ ಕೊಟ್ಟಿದ್ರು. ತುಂಬ ಖುಷಿ ಆಯಿತು. ಆ್ಯಂಡ್ ಇವು ಪಾರ್ಟಿಸಿಪೆಂಟ್ಸ್ಗೆ ಎಲ್ಲರಿಗೂ ಪ್ರೈಸಸ್ನ ಡಿಸ್ಟ್ರಿಬ್ಯೂಟ್ ಮಾಡ್ತಾಯಿದ್ರು. ಫಸ್ಟ್ ಟೈಮ್ ಅಲ್ವಾ, ಮಕ್ಕಳಿಗೆ ಅಫ್ಕೋರ್ಸ್ ಕೊಡಲೇಬೇಕು, ಒಬ್ರಿಗೆ ಕೊಟ್ಟು ಒಬ್ರಿಗೆ ಬಿಡೋಕ್ಕಾಗಲ್ಲ, ಎಲ್ಲರಿಗೂ ಕೊಡಬೇಕು. ನಮ್ಮ shuki ಅಂತೂ ಭುವಿಕ್ಷಕ್ಕ ಬಾ, ತಿಂಡಿ ಐತೆ, ಎಷ್ಟೊಂದು ತಿಂಡಿ ಐತೆ, ತಿನ್ನೋಣ ಬಾ ತಿನ್ನೋಣ ಬಾ ಅಂಥೇಳಿ ಕರೀತಾ ಇದ್ಲು. ಈ ಮ್ಯಾಮ್ ಇದ್ದಾರೆ ನೋಡಿ ಅಲ್ಲಿ, ಚಿಕ್ಕ ಮ್ಯಾಮು, ಆ ಮ್ಯಾಮ್ಗೆ ರೆಡಿ ಮಾಡಿರೋ ಸೀರೆ ಹಾಕ್ಕೊಂಡಿದ್ದಾರೆ, ನನಗೂ ಸೀರೆ ಹಾಕು ಅಂತ ಹೇಳಿಬಿಟ್ಟು ಆ shukiನೂ ದುಪಟ್ಟ ಹಾಕಿಸ್ಕೊಂಡು ಓಡಾಡ್ತಿದ್ಲು. ಎಷ್ಟು ಮುದ್ದಾಗಿ ಆಡಿದ್ಲು ಅಂದರೆ ಆ ಮಗು ತುಂಬಾ ಚೆನ್ನಾಗಿ ಆಡಿದ್ಲು. ಎಲ್ಲಾನು ಕೂಡ ಬೈ ಹಾರ್ಟ್ ಮಾಡಿ ಎಷ್ಟು ಚೆನ್ನಾಗಿ ಆಟ ಆಡಿದ್ಲು ಅಂತಂದರೆ ಡಾನ್ಸ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ಲು. ಸ್ಕೂಲ್ಗೆ ಸೇರಿಸೋ ಐಡಿಯಾ ಇದೆಯಾ, ಸ್ಕೂಲಿಗೆ ಸೇರಿಸಿದ್ದೀರಾ ಅಂತೆಲ್ಲ ಕ್ವೆಶನ್ಸ್ ಬರ್ತಿದೆ. ಸ್ಕೂಲ್ಗಿನ್ನೂ ಸೇರಿಸಲಿಲ್ಲ, ನೋಡೋಣ ಟೂ ಆ್ಯಂಡ್ ಹಾಫ್ ಇಯರ್ಸ್ಗೆ ಸೇರ್ಸೋಣ ಅಂತಿದ್ದೀನಿ. ನಮ್ಮ ಮಮ್ಮಿ ಬೇಡ ಅಂತ ಇದ್ದಾರೆ, ನೋಡೋಣ ಮುಂದೆ ಏನಾಗುತ್ತೆ ಅಂತ ಹೇಳಿ. ಹೇಮಂತ್ ಅವರು ಕೂಡ ಬೇಡ ಅಂತ ಹೇಳ್ತಾ ಇದ್ದಾರೆ, ಹಾಗಾಗಿ ವೇಟ್ ಮಾಡ್ತಾ ಇದ್ದೀನಿ. ಇಷ್ಟು ಇವತ್ತಿನ ವೀಡಿಯೋಗೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Until then take care, bye bye, lots of love.